ತರೋದು ನಾವು ಜೀವನ ಮಾಡ್ಬೇಕಂತ ಹೋಗ್ತಾ ಹೋದರೆ ಜೀವನ ನಡೀತದೆ ಸರ್. ನಾವು ಹನ್ನೊಂದು ಎಲ್ಲ ಹೊರಗಡೆ ತಂದಾಕಿ ನಾವು ಹೈಟೆಕ್ ಜೀವನ ಮಾಡ್ಬೇಕಂದ್ರೆ ವ್ಯವಸಾಯದಲ್ಲಿ ಕಷ್ಟ ಐತೆ.
ಹ್ಮ್ ಹ್ಮ್. ಹೌದೌದು.
ನೋಡಿ ಸರ್ ಈಗ.
ಹೌದೌದು, ಹಸಿ ಇದೆ.
ಹಾಂ, ಹಸಿ ಇದೆ ಸರ್.
ಹ್ಮ್ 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 ಹ್ಮ್.
ಹಿಂಗೆ ಉಂಡೆ ಆದರೂ ಸಾಕು ಸರ್. ನಾವು ಈ ಥರ ಮಣ್ಣು ಉಂಡೆ ಆದರೆ ಸಾಕು.
ಓಕೆ, ವಾರಕ್ಕೊಂದ್ಸರಿ ಕೊಟ್ರೆ ಸಾಕಾಗುತ್ತೆ.
ವಾರಕ್ಕೊಂದ್ಸರಿ ಕೊಡ್ತೀವಿ ಸರ್. ಹಾಂ, ಅದು ಒನ್ ಟೈಮು 4 ಗಂಟೆ ಸರ್.
ಅಂದ್ರೆ ಈ
ಕಳೆನೂ ಒಂದು ಬೆಳೆನೇ ಅಂತಲ್ಲ ಈಗ, ಏಕೆಂದರೆ ಇದು ಬೆಳೀತತೆ, ಇದ್ರ ತ್ಯಾಜ್ಯ ಆದರೂ ಎಲೆ ಎಲ್ಲ ಅಲ್ಲೇ ಉದುರೋದ್ರಿಂದ ಮುಚ್ಚಿಗೆ ಆಗುತ್ತೆ ಗಿಡ.
ಹಾ ಹಾ. ಓಕೆ. ಹ್ಮ್ ಹ್ಮ್.
ಇದು ಜೀವಂತ ಹೊದಿಕೆ ಅಂತ.
ಓಕೆ.
ನಿರ್ಜೀವ ಇದು ಕಸ ಕಡ್ಡಿ ತಂದು ಹಾಕೋದು ನಿರ್ಜೀವ ಹೊದಿಕೆ, ಇದು ಜೀವಂತ ಹೊದಿಕೆ.
ಜೀವಂತ ಅದಕ್ಕೆ.
ಇದು ಭೂಮಿಗೆ ನೆರಳಾಗುತ್ತೆ, ನೀರು ಆವಿಯಾಗೋದು ತಪ್ಪಿಸುತ್ತೆ.
ಹಾ. ಓಕೆ.
ಆದ್ರೂ ಗಿಡ ಎಲೆ ಅದು ಅಲ್ಲೇ ಬಿದ್ದು Mulching ಆಗಿ ಜೀವಾಣುಕ್ಕೆ ಆಹಾರ ಆಗುತ್ತೆ. ಹಾಂ ಸರ್, ಇದು ಲ್ಯಾಟ್ರಲ್ಗೆ ಮೊದಲು ಡ್ರಿಪ್ ಹಾಕಿದ್ವಿ, ಈಗ ಡ್ರಿಪ್ ತೆಗೆದು ಎಲ್ಲ ಸ್ಪ್ರಿಂಕ್ಲರ್ ಮಾಡಿ ಪರ್ಮನೆಂಟ್ ಸರ್ ಇದು.
ಪರ್ಮನೆಂಟಾ? ಹ್ಮ್ ಹ್ಮ್. ಪರ್ಮನೆಂಟ್.
ಹಾಂ, ಓಕೆ
ಓಕೆ. ಇದು ಎಷ್ಟು mm ಅಣ್ಣ? 16 mm.
ಸರ್, 16 mm lateral ಮಾಡ್ಕೊಂಡಿದ್ವಿ.
16 mm ಗೆ ಈ ತರ ಮಾಡ್ಕೊಂಡಿದ್ದೀರಾ? ಹಾ ಹಾ ಹಾ.
ಆಮೇಲೆ ಇದು ಜಿಗ್ ಜಾಗ್ ಥರ ಹಾಕಿದ್ವಿ.
ಓಕೆ.
ಭೂಮಿ ಕವರ್ ಆಗ್ಬೇಕಾ, ಫಿಲಪ್ ಆಗ್ಬೇಕಾ, ನಾವೆಲ್ಲ ಬರಡು ಮಾಡಿರೋ ಭೂಮಿನ ತ್ಯಾಜ್ಯಗಳಿಂದ ಅದನ್ನು ಸ್ವಲ್ಪ ಸಮೃದ್ಧಿ ಮಾಡಿದರೆ ಹೊರಗಡೆಯಿಂದ ತರೋದು ಸ್ವಲ್ಪ ಕಡಿಮೆ ಮಾಡ್ಬೋದು.
ಹಾ ಹಾ. ಓಕೆ. ಹಾ ಹಾ.
ಈಗ ಬರ್ತಾ ಬರ್ತಾ ಹಂತ ಹಂತ ನಾನು ಕಡಿಮೆ ಮಾಡ್ತೀನಿ. ನೋಡಿ, ಮೆಕ್ಕೆಜೋಳ ಇದೆ, ಏಕದಳ, ಅಲಸಂದಿ ಇದೆ, ಉಳ್ಳಿ ಇದೆ, ಇದು ಬೀನ್ಸ್, ವೆಲ್ವೆಟ್ ಬೀನ್ಸ್ ಇದು.
ಓಕೆ. ಹಾ ಹಾ. ವೆಲ್ವೆಟ್ ಬೀನ್ಸ್.
ಹಾಂ, ವೆಲ್ವೆಟ್ ಬೀನ್ಸ್ ಇದು, ಹುರುಳಿ, ಅಲಸಂದಿ ಸರ್.
ಹಾ ಹಾ ಹಾ. ಓಕೆ. ದ್ವಿದಳ ಧಾನ್ಯಗಳನ್ನ ಹಾಕೊಂಡಿದ್ದೀರಾ? ದ್ವಿದಳ ಧಾನ್ಯ.
ದ್ವಿದಳ ಧಾನ್ಯ ಅದೇ ಸಾರ್ವಜನಿಕ ಸ್ವೀಕರಿಸ್ಲಿಕ್ಕೆ ಏಕದಳ.
ಹಾ, ಓಕೆ.
ನೋಡ್ರಿ, ಕಳೆ ಏನನ್ನ ಬೆಳೀಲಿ, ಅದ್ರ ಟೈಮ್ ಆತಲ್ಲ, ಅದು ಬೀಳ್ತತೆ, ಒಣಗ್ತತೆ, ಹೋಗ್ತತೆ.
ಹಾ ಹಾ ಹಾ. ಹ್ಮ್ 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 ಹ್ಮ್
ನಮ್ಮನ್ನೇನು ಮಾಡುತ್ತೆ, ಅಡಿಕೆ ಕೊಯ್ಬೇಕಾದ್ರೆ ಏನು ಮಾಡ್ತೀವಿ ಸರ್, ವೀಡ್ ಕಟ್ ಹೊಡಿತೀವಿ.
ಹ್ಮ್. ವೀಡ್ ಕಟ್ರು. ತನಕ ಜೀವಾಮೃತ ಯಾವ ರೀತಿ ಮಾಡ್ತಾರೆ ಅಂತ ಹೇಳಿ ವಿಡಿಯೋದ ಕೇಳಿದ್ವಿ. ಜೀವಾಮೃತ ಎಲ್ಲಿ ರೆಡಿ ಮಾಡ್ತಾರೆ ಅಲ್ಲಿಂದ ನೋಡಿದ್ವಿ. ಇವಾಗ ಆಲ್ರೆಡಿ ಅವ್ರ ತೋಟದಲ್ಲಿದ್ವಿ. ಅಣ್ಣವ್ರೆ, ಈಗ ನಿಮ್ಮ ಹೊಲದಲ್ಲಿ ಇಷ್ಟಕ್ಕೊಂದು ಗಲೀಜಾಗಿದೆ.
ಹೌದು ಸರ್.
ಈ ಜೀವಾಮೃತ ಕೊಡ್ತೀವಿ ಅಥವಾ ಈ ಸಾವಯವ ಕೃಷಿ ಮಾಡ್ತಂದ್ರೆ ಇಷ್ಟಕ್ಕೊಂದು ಗಲೀಜ ಬೇಕಾ ಅಥವಾ ಇದು ಕಳೆನಾ? ಕಳೆನಾ?
ಸರ್, ಕಳೆನೂ ಒಂದು ಬೆಳೆನೇ ಅಂತಲ್ಲ ಈಗ, ಏಕೆಂದರೆ ಇದು ಬೆಳೀತತೆ, ಇದ್ರ ತ್ಯಾಜ್ಯ ಆದ್ರೂ ಎಲೆ ಎಲ್ಲ ಅಲ್ಲೇ ಉದುರೋದ್ರಿಂದ ಮುಚ್ಚಿಗೆ ಆಗುತ್ತೆ ಗಿಡ.
ಹಾ ಹಾ. ಓಕೆ. ಹ್ಮ್ ಹ್ಮ್.
ಇದು ಜೀವಂತ ಹೊದಿಕೆ ಅಂತ.
ಓಕೆ.
ನಿರ್ಜೀವ ಇದು ಕಸ ಕಡ್ಡಿ ತಂದು ಹಾಕೋದು ನಿರ್ಜೀವ ಹೊದಿಕೆ, ಇದು ಜೀವಂತ ಹೊದಿಕೆ.
ಜೀವಂತ ಅದಕ್ಕೆ.
ಇದು ಭೂಮಿಗೆ ನೆರಳಾಗುತ್ತೆ, ನೀರು ಆವಿಯಾಗೋದು ತಪ್ಪಿಸುತ್ತೆ.
ಹಾ. ಓಕೆ.
ಆದ್ರೂ ಗಿಡ ಎಲೆ ಆದ್ರೂ ಅಲ್ಲೇ ಬಿದ್ದು Mulching ಆಗಿ ಜೀವಾಣುಕ್ಕೆ ಆಹಾರ ಆಗುತ್ತೆ.
ಹಾ ಹಾ ಹಾ. ಓಕೆ.
ಆಮೇಲೆ ಸಾವಯವ ಇಂಗಾಲ ಸೇರಕ್ಕೆ ಅನುಕೂಲ ಆಗುತ್ತೆ
ಹ್ಮ್ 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 ಹ್ಮ್. ಓಕೆ ಅಣ್ಣ, ಇದು ಎಷ್ಟು ವರ್ಷದ ಅಡಿಕೆ ಗಿಡ ಇದು?
ಸರ್. ಇದು ಈಗ 4.5 ವರ್ಷದ ಸರ್. ಈಗ ಈ ಕಡೆ ಎಲ್ಲ ಚೆನ್ನಾಗಿದಾವೆ ಸರ್.
ಹಾ ಹಾ ಹಾ. ಓಕೆ. ಹಾ ಹಾ
ಈಗೆಲ್ಲ ಒಂಬಾಳೆ ಹೊಡೆದು ಹೋದ ವರ್ಷ ಒಂದು ಸ್ವಲ್ಪ ಸಿಕ್ಕಿತ್ತು, ಈ ವರ್ಷ ಒಂದು ಎಲ್ಲ 70% ರೆಡಿ ಆಗ್ತಾ ಇದೆ
ಹಾ. ಓಕೆ. ಸ್ನೇಹಿತರೆ ನೋಡ್ಬೋದು ನೀವು, 4.5 ವರ್ಷದ ಗಿಡ ಅಂತ ಹೇಳ್ತಿದ್ದಾರೆ. ಇಲ್ಲೊಂದು ಒಂಬಳೆ ಇದೆ, ಎಷ್ಟು ಕೆಳಗೆ ಒಂಬಳೆ ಹೊಡೆದಿದೆ ನೋಡ್ರಿ, ಅಲ್ಲೊಂದು ಕಾಣುತ್ತೆ. ಹಾ ಓಕೆ ಅಣ್ಣಾರ, ಇದು ದಾಯ ಏನೇನ್ ತಗೊಂಡಿದ್ರ?
ಸರ್. ಇದು 9 7. ಹಾಂ ಸರ್, ಪೂರ್ವ ಪಶ್ಚಿಮವಾಗಿ 9, ಉತ್ತರ ದಕ್ಷಿಣವಾಗಿ 7 ಮಾಡಿದ್ವಿ
9 7. ಹಾ ಹಾ. ಓಕೆ. ಇದು ಬೇಸಾಯ ಮಾಡ್ತೀರಣ್ಣ?
ಸರ್. ಇಲ್ಲ, ನಾವು ವ್ಯವಸಾಯ ಮಾಡಲ್ಲ ಸರ್.
ಹಾ ಹಾ ಹಾ. ಓಕೆ. ಇದು ಇಲ್ಲಿ ಸ್ಪ್ರಿಂಕ್ಲರ್ ಕಾಣ್ತಿದೆ, ಇಲ್ಲಿ ಟೆಂಪ್ರವರಿನ ಪರ್ಮನೆಂಟಾ?
ಸರ್ ಪರ್ಮನೆಂಟು. ಹ್ಞೂ ಸರ್, ಇದು ಲ್ಯಾಟ್ರಲ್ಗೆ ಮೊದಲು ಡ್ರಿಪ್ ಹಾಕಿದ್ವಿ, ಈಗ ಡ್ರಿಪ್ ತೆಗೆದು ಎಲ್ಲ ಸ್ಪ್ರಿಂಕ್ಲರ್ ಮಾಡಿ ಪರ್ಮನೆಂಟ್ ಸರ್ ಇದು.
ಪರ್ಮನೆಂಟಾ? ಹ್ಮ್ ಹ್ಮ್. ಪರ್ಮನೆಂಟ್.
ಹಾಂ, ಓಕೆ
ಓಕೆ. ಇದು ಎಷ್ಟು mm ಅಣ್ಣ? 16 mm.
ಸರ್, 16 mm lateral ಮಾಡ್ಕೊಂಡಿದ್ವಿ.
16 mm ಗೆ ಈ ತರ ಮಾಡ್ಕೊಂಡಿದ್ದೀರಾ? ಹಾ ಹಾ ಹಾ.
ಆಮೇಲೆ ಇದು ಜಿಗ್ ಜಾಗ್ ಥರ ಹಾಕಿದ್ವಿ ನೋಡಿ ಸರ್.
ಓಕೆ.
ಈ ಲ್ಯಾಟ್ರಲ್ಗೆ ಇಲ್ಲೊಂದು ಲ್ಯಾಟ್ರಲ್ ಐತೆ, ಅಲ್ಲಿ ಹಾಕಿಲ್ಲ, ಅಲ್ಲಿ ಹಾಕಿದ್ವಿ.
ಹ್ಮ್. ಓಕೆ.
ಇಲ್ಲಿದ್ದ ಹಿಂಗೆ ಕ್ರಾಸ್ ಮೇಲೆ.
ಹಾ ಹಾ ಹಾ
ಈಗ ಇದು ಇಲ್ಲಿಗೆ ಸಿಡಿತೈತೆ, ಅದು ಇಲ್ಲಿನ ಸಿಡಿದ್ರಿಂದ ನಮಗೆ ಸೇವ್ ಆಗ್ತದಂತ.
ಹಾ. ಸ್ನೇಹಿತರೆ ನೋಡ್ರಿ, ಇಲ್ಲಿ ಗೋಡಿ ಮೇಲೆ ಜಿಗ್ಜಾಗ್ ಅಂತಂದ್ರೆ ಈಗ ಇಲ್ಲೊಂದೈತೆ, ಅಲ್ಲಿ ಗ್ಯಾಪ್ ಕೊಡುತ್ತೆ, ಅಲ್ಲಿರುತ್ತೆ. ಅಂದ್ರೆ ಈಗ ಇಲ್ಲಿಂದ ಇಲ್ಲಿ ಬರ್ಬೇಕಿತ್ತು, ಅಲ್ಲಿಲ್ಲ, ಆ ಕಡೆಗಿದೆ, ಮತ್ ಗ್ಯಾಪ್ ಆ ಕಡೆ.
ಹ್ಞೂ ಹ್ಞೂ ಹ್ಞೂ
ಇಲ್ಲೇನಾಗುತ್ತೆ ಅಂದ್ರೆ ಈ ಕವರ್ ಅದ್ರ ಮಾಡ್ಕೊಳ್ಳುತ್ತೆ, ಯಾವ್ದೋ ಅದ್ ಮಾಡ್ಕೊಳ್ಳುತ್ತೆ, ಇಲ್ಲಿ ಇದ್ ಮಾಡ್ಕೊಳ್ಳುತ್ತೆ.
ಹಾಂ ಹೌದು ಹೌದು
ಹಾ ಓಕೆ ಅಣ್ಣ, ಇದು ಈ ತರ ಮಾಡ್ಬಿಟ್ಟು ಎಷ್ಟು ವರ್ಷ ಆಯ್ತು?
ಸರ್, ಇನ್ನೂ ಒಂದು 3 ತಿಂಗಳಾಯ್ತು ಸರ್ ಅಷ್ಟೇ.
3 ತಿಂಗಳಾಯ್ತು.
ಮೊದಲು ಡ್ರಿಪ್ಪೇ ಇದ್ದಿದ್ದು.
ಮೊದ್ಲೇ ಡ್ರಿಪ್ ಇದ್ದಿದ್ದು.
ಹಾಂ ಸರ್, ಈಗ ಈ ಥರ ಮಾಡೋಣ ಅಂತೇಳಿ ಈಗ ನೋಡ್ರಿ, ಇಷ್ಟೊಂದ್ರಾಗ ಎಲ್ಲಿ ನೀರು ಹೋಗೋದು ಹೆಂಗೆ ಗೊತ್ತಾಗುತ್ತೆ?
ನೀವೆಲ್ಲ ಯೋಚನೆ ಮಾಡ್ಬಿಟ್ಟು ಈ ತರ ಮಾಡ್ಕೊಳ್ಳೋ ಅಂತ ಮಾಡ್ಕೊಂಡಿರೋದು.
ಡ್ರಿಪ್ ಇದು ಡ್ರಿಪ್ನಾಗ ಗೊತ್ತಾಗಲ್ಲ, ಕಟ್ಕೊಂಡ್ರೆ ಪಟ್ಕೊಂಡ್ರೆ ಅಂತೇಳಿ ಈಗ ನಿಂತ್ಕೊಂಡ್ರೆ ಕಾಣುತ್ತೆ ಎಲ್ಲ.
ಹಾ ಓಕೆ ಓಕೆ. ಹಾ ಸ್ನೇಹಿತರೆ, ಉದ್ದೇಶ ಏನು ಅಂತಂದ್ರೆ ನಾವು ಡ್ರಿಪ್ ಮಾಡಿ ಲ್ಯಾಟ್ರಲ್ ಹಾಕಿದಾಗ ಏನಾಗುತ್ತೆ ಅಂದ್ರೆ ಪ್ರತಿಯೊಂದು ಗಿಡಕ್ಕೂ ಹೋಗ್ತೈತೆ ಎಲ್ಲ ಗೊತ್ತಾಗಲ್ಲ.
ಅದರಿಂದ ಹಿಂಗೆ ಮಾಡಿದ್ವಿ ಸರ್.
ಇಲ್ಲ ಆದ್ರೆ ನೀವು ಸುಮ್ಮನೆ ಜಸ್ಟ್ ಒಂದು ಮೇನ್ ಲೈನ್ ಅಲ್ಲಿ ಓಡಾಡಿಬಿಟ್ರೆ ಎಲ್ಲದು ತಿರುಗ್ತಿರುತ್ತೆ, ಯಾವ ತಿರುಗ್ತಿಲ್ಲ ಅದನ್ನ ಏನಾಗಿತ್ತು ಅಂತ ನೋಡ್ಬೋದು ಸ್ನೇಹಿತರೆ, ಕಾಣುತ್ತೆ ಮೇಲ್ಗಡೆನೆ. ಓಕೆ ಓಕೆ ಅಣ್ಣರೇ, ಸ್ನೇಹಿತರೆ ಇದು ನೋಡ್ರಿ ನೀವು, ಜಾಸ್ತಿ ಕೆಮಿಕಲ್ ಹಾಕಿದ ಗೊಬ್ಬರ ಅಥವಾ ಯಥೇಚ್ಛ ರಾಸಾಯನಿಕ ಹಾಕಿದ ಗೊಬ್ಬರಗಳು ಅಡಿಕೆ ಗಿಡಗಳು ಪೂರ್ತಿ ಕರ್ರ ಕಾಣ್ತವೆ. ಇದು ಕರ್ರ ಕಾಣ್ತಿಲ್ಲ, ಗಿಳಿ ಹಸಿರು ಕಾಣ್ತಿದೆ ಸ್ನೇಹಿತರೆ. ಅಂದ್ರೆ ಅಷ್ಟು ಆರೋಗ್ಯವಾಗಿದೆ. ಓಕೆ ಅಣ್ಣಾರ, ನಿಮ್ಗಿದು ತೋಟ ಎಷ್ಟು ಆರೋಗ್ಯವಾಗಿದೆ ಅಂತ ಅನಿಸ್ತಾ ಇದೆ?
ಸರ್ ಚೆನ್ನಾಗಿದೆ, ಭಾಳ ಚೆನ್ನಾಗಿದೆ. ಬೇರೆಯವರು ಎಲ್ಲ ಲೆಕ್ಕ ಹಾಕಿದ್ರೆ ನಮ್ಮದು ಭಾಳ ಚೆನ್ನಾಗಿದೆ ಸರ್.
ಓಕೆ. ಹಾ ಹಾ ಓಕೆ.
ನಮಗೆ ತುಂಬ ಸಂತೋಷ ಇದೆ, ಚೆನ್ನಾಗಿದೆ ಅಂತ.
ಹ್ಮ್ ಹ್ಮ್ ಹ್ಮ್.
ಯಾಕಂದರೆ ಈಗ 4 ವರ್ಷ ಸರ್, ಈಗೆಲ್ಲ ಒಂದು ಹೋದ ವರ್ಷ ಒಂದು ಸ್ವಲ್ಪ ಸಿಕ್ಕಿದೆ, ಈ ವರ್ಷ 90-70% ಸಿಗುತ್ತೆ ಅಂತ.
ಓಕೆ. ಇದಕ್ಕೆ ಸ್ಟಾರ್ಟಿಂಗ್ ನಿಂದನೂ ಜೀವಾಮೃತ ಕೊಡ್ತಾ ಇದ್ದೀರಾ?
ಹ್ಞೂ ಸರ್, ಇದು ಮೊದಲಿನಿಂದಲೂ ಗೌರ್ಮೆಂಟ್ ಗೊಬ್ಬರ ಮುಟ್ಸೇ ಇಲ್ಲ ಸರ್ ನಾವು.
ಮುಟ್ಸೇ ಇಲ್ಲ. ಹಾ ಹಾ ಹಾ
ಏನೋ ಮೊದಲಿಂದಲೂ ಜೀವಾಮೃತ ಕೊಡ್ತಾ ಬರ್ತಾಯಿದ್ವಿ.
ಹಾ ಹಾ.
ಕೆಲವು ಟೈಮ್ನಾಗೆ ಮಳೆಗಾಲದಾಗ ಆಗಲ್ಲ ಅಂತ ನಿಲ್ಸಿರ್ತೀವಿ, ಬಟ್ ಕಂಪಲ್ಸರಿ ಕೊಡ್ತೀವಿ ಸರ್.
ಓಕೆ. ಹಾ
ಅಂದರೆ ವರ್ಷಕ್ಕೊಂದ್ಸರಿ ಯಾವ್ದನ ದನಿ ಗೊಬ್ಬರ ಹೊಡಿತೀವಿ.
ದನಿ ಗೊಬ್ಬರ ಹೊಡಿತೀರಾ?
ಹಾಂ ಹೊಡಿತೀವಿ, ಇಲ್ಲ ಅಂತ ಹೇಳಕ್ ಬರಲ್ಲ.
ಓಕೆ ಓಕೆ.
ವರ್ಷಕ್ಕೊಂದ್ಸರಿ ನವಂಬರ್ ಡಿಸೆಂಬರ್ನಾಗೆ ಒಂದ್ಸರಿ ಎಲ್ಲ ದನಿ ಗೊಬ್ಬರ ಕುರಿ ಗೊಬ್ಬರನೋ ಯಾತನ ಸಿಕ್ಕರೆ ಹೊಡಿತೀವಿ.
ಹಾ ದನಿ ಗೊಬ್ಬರ ಹೊಡಿತೀರಾ?
ಈ ಸರಿ ಸಿಗ್ಲಿಲ್ಲ, ಸ್ವಲ್ಪ ಕೋಳಿ ಗೊಬ್ಬರ ಹೊಡೆದಿದ್ವಿ ಈ ಸರಿ ಹೊಡೆದಿದ್ವಿ.
ಹ್ಮ್ ಹ್ಮ್. ಕೋಳಿ ಗೊಬ್ಬರ ಹೊಡೆದಿದ್ರ?
ಇಲ್ಲ ಅಂತ ಹೇಳ್ತಿಲ್ಲ, ಬರೀ ಇಷ್ಟೇ ಸಾಕಾಗಲ್ಲ ನೋಡ್ರಿ.
ಹಾ ಹಾ ಹಾ
ಇಲ್ಲಿದ್ದ ನೆಕ್ಸ್ಟ್ ಕಂಟಿನ್ಯೂ ಆಗುತ್ತೆ, ಹೊಡೆಯೋದು ಸ್ವಲ್ಪ 50% ಕಡಿಮೆ ಮಾಡ್ಬೋದು.
ಹಾ. ಓಕೆ. ಹಾ ಹಾ ಹಾ
ಇದೆಲ್ಲ ಮಾಡ್ತಾ ಹೋದ್ರೆ ಬರ್ತಾ ಬರ್ತಾ ನಾವು ಹಂತ ಹಂತವಾಗಿ ಸ್ವಲ್ಪ ಹೊರಗಡೆ ತಂದಾಕೋದು ಕಡಿಮೆ ಮಾಡ್ಬೋದು, ಅದಂತೂ ಬರೋಲ್ಲ.
ಹಾ
ಫಸ್ಟು ಸ್ಟಾರ್ಟಿಂಗೇ ನಾವು ಏನೂ ಆಗ್ದಿಲ್ಲ ಮಾಡೋಕ್ಕಂತ ಆಗುತ್ತಂತ ನಾನು ಹೇಳಲ್ಲ.
ಹಾ ಹಾ ಹೌದು
ಯಾಕಂದರೆ ಏನೂ ಇಲ್ಲ ಅಂದ್ರೆ ಹೆಂಗೆ ಮಾಡೋಕ್ಕಾಗ್ತದೆ? ಅದರಲ್ಲಿ ಭೂಮಿ ಕವರ್ ಆಗ್ಬೇಕಾ, ಫಿಲಪ್ ಆಗ್ಬೇಕಾ?
ಹೌದೌದು, ಆಗಲ್ಲ.
ನಾವೆಲ್ಲ ಬರ್ಡ್ ಮಾಡಿರೋ ಭೂಮಿನ ತ್ಯಾಜ್ಯಗಳಿಂದ ಅದನ್ನು ಸ್ವಲ್ಪ ಸಮೃದ್ಧಿ ಮಾಡಿದರೆ ಹೊರಗಡೆಯಿಂದ ತರೋದು ಸ್ವಲ್ಪ ಕಡಿಮೆ ಮಾಡ್ಬೋದು.
ಹಾ ಹಾ. ಓಕೆ. ಹಾ ಹಾ.
ಈಗ ಬರ್ತಾ ಬರ್ತಾ ಹಂತ ಹಂತವಾಗಿ ನಾನು ಕಡಿಮೆ ಮಾಡ್ತೀನಿ. ನನಗೆ ಆ ಹೋಪ್ ಇದೆ, ಏನೋ ಆಗ್ದಂಗೆ ಮಾಡ್ಬೋದು ಅಂತ ನನ್ನ ಅನಿಸಿಕೆ ಇದೆ.
ಓಕೆ. ಹ್ಮ್ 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 ಹ್ಮ್
ಇಲ್ಲೇವರೆಗೂ ಮಾಡಿಲ್ಲ, ಇನ್ನು ಮುಂದೆ ಸ್ವಲ್ಪ ಸ್ವಲ್ಪ ಮಾಡ್ಕೊಂಡು ಹೋಗ್ಬೋದು ಅಂತ.
ಹ್ಮ್.
ನೋಡಿ, ಮೆಕ್ಕೆಜೋಳ ಇದೆ, ಏಕದಳ, ಅಲಸಂದಿ ಇದೆ, ಉಳ್ಳಿ ಇದೆ, ಇದು ಬೀನ್ಸ್, ವೆಲ್ವೆಟ್ ಬೀನ್ಸ್ ಇದು.
ಓಕೆ. ಹಾ ಹಾ. ವೆಲ್ವೆಟ್ ಬೀನ್ಸ್.
ಹಾಂ, ವೆಲ್ವೆಟ್ ಬೀನ್ಸ್ ಇದು, ಹುರುಳಿ, ಅಲಸಂದಿ ಸರ್.
ಹಾ ಹಾ ಹಾ. ಓಕೆ. ದ್ವಿದಳ ಧಾನ್ಯಗಳನ್ನ ಹಾಕೊಂಡಿದ್ದೀರಾ? ದ್ವಿದಳ ಧಾನ್ಯ.
ದ್ವಿದಳ ಧಾನ್ಯ ಅದೇ ಸಾರ್ವಜನಿಕ ಸ್ವೀಕರಿಸ್ಲಿಕ್ಕೆ ಏಕದಳ.
ಹಾ ಓ ಹಾ ಹಾ ಹಾ.
ನೋಡ್ರಿ, ಕಳೆ ಏನನ್ನ ಬೆಳೀಲಿ, ಅದ್ರ ಟೈಮ್ ಆತಲ್ಲ, ಅದು ಬೀಳ್ತತೆ, ಒಣಗ್ತತೆ, ಹೋಗ್ತತೆ.
ಹ್ಮ್ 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 ಹ್ಮ್
ನಮ್ಮನ್ನೇನು ಮಾಡುತ್ತೆ, ಅಡಿಕೆ ಕೊಯ್ಬೇಕಾದ್ರೆ ಏನು ಮಾಡ್ತೀವಿ ಸರ್, ವೀಡ್ ಕಟ್ ಹೊಡಿತೀವಿ.
ಹ್ಮ್. ವೀಡ್ ಕಟ್ರು.
ವೀಡ್ ಕಟ್ರು ನೆಲ ಸಮಕ್ಕೆ ವೀಡ್ ಕಟ್ ಹೊಡೆದೆ ನಾವು ಓಡಾಡೋಕೆ ಆರಾಮಾಗಿರುತ್ತೆ, ನೆಲ ಕಾಣುತ್ತೆ.
ಓಕೆ.
ಇವತ್ತು ನಾಳೆ ನಾಡ್ದು ಅಡಿಕೆ ಕೊಯ್ತೀವಿ ಅನ್ನೋಕಾರೆ ಹೊಡಿತೀವಿ, ತಿರುಗಿ ಇನ್ನೊಂದು ಸರಿ ಬರೋದಕ್ಕೆ ಹಂಗೆ ಆಗುತ್ತೆ.
ಹಾ ಹಾ
ಅಯ್ಯೋ, ಅಡಿಕೆ ಕೊಯ್ಯೋ ಸೀಸನ್ನ ಮಾತ್ರ ಒಂದ್ಸರಿ ವೀಡ್ ಕಟ್ ಹೊಡಿತೀವಿ ಕೊಯ್ಯೋ ದಿವಸ.
ಹಾ ಹಾ ಹಾ. ಓಕೆ ಓಕೆ. ಕೊಯ್ಯೋ ದಿವಸ.
ಇನ್ನು ಮಿಕ್ಕಿದ್ದು ಕೊಯ್ಯೋ ದಿವಸ 2 ದಿವಸ ಮುಂಚೆ ಹೊಡೆದ್ಬಿಡ್ತೀವಿ, ಆರಾಮಾಗಿ ಅಡ್ಡಾಡೋಕೆ ಚೆನ್ನಾಗಿರುತ್ತೆ.
ಹ್ಮ್ ಹ್ಮ್ ಹ್ಮ್
ಇಷ್ಟೊಂದಿದ್ರೆ ಓಡಾಡೋಕೆ ಬರಲ್ಲ, ಇದನ್ನು ಸುಮ್ಮನೆ ಬೇಸೇ ಬಿಡ್ತೀವಿ.
ಹ್ಮ್ ಹ್ಮ್
ಮಳೆಗಾಲದಾಗ ಅಡಿಕೆ ಕೊಯ್ಲಿದ್ದ ಮಾತ್ರ ವೀಡ್ ಕಟ್ ಹೊಡಿತೀವಿ ಅಷ್ಟೇ.
ಹ್ಮ್.
ಓಕೆ ಅಣ್ಣಾರ, ಈಗ ಈ ತರ ಈ ಸ್ಪ್ರಿಂಕ್ಲರ್ ಪದ್ಧತಿ ಮಾಡ್ಕೊಂಡಿದ್ರಲ್ಲ, ನಿಮಗೆ ಇದ್ರಲ್ಲೂ ಏನಾರು ಡಿಸ್ಅಡ್ವಾಂಟೇಜ್ ಇದೆಯಾ ಅಥವಾ ಹೆಂಗ್ ಅನಿಸ್ತೈತೆ ಇವಾಗ?
ಹ್ಞೂ ಸರ್. ಸರ್ ಇಲ್ಲ, 100ಕ್ಕೆ 100 ನಮಗೆ ಚೆನ್ನಾಗಿದೆ ಸರ್.
ಚೆನ್ನಾಗಿದೆ.
ಯಾಕಂದರೆ ನೀರು ಡ್ರಿಪ್ ಏನ ಸರ್ ಅಂದರೆ ಅಲ್ಲೇ ಬೀಳೋದ್ರಿಂದ ಡಿಸ್ಪ್ಯಾಚ್ ಆಗಲ್ಲ ಬೇರೆ ಕಡೆ ದೂರ.
ಹಾ. ಹ್ಮ್ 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 ಹ್ಮ್
ಅಲ್ಲಿಗೆ ಹೋಗ್ಬೇಕಂದ್ರೆ ಭಾಳ ಬಿಡಬೇಕು, ತಗ್ನಾಗೆ ನಿಂತಿರ್ತತೆ, ದಿಬ್ಬಕ್ಕೆ ಕಡಿಮೆ ಹೋಗಿರ್ತತೆ.
ಓಕೆ
ಇದು ಏನಾಗುತ್ತೆ ಸರ್ ಅಂದರೆ ಅರ್ಧ ಅಡಿ ಒಂದೇ ಗಂಟೆ ಬಿಡು ಸಾಕಾಗುತ್ತೆ, ಕವರ್ ಆಗುತ್ತೆ, ಭೂಮಿ ನೆನೀತತೆ.
ಓಕೆ.
ನಮಗೆ ನೀರು ನೆನೆಯೋದು ಅರ್ಧ ಅಡಿ ನೆನಿಬೇಕು ಅಷ್ಟೇ, ಮುಕ್ಕಾಲಡಿ ಮೇಲೆ.
ಹಾ ಹಾ. ಹ್ಮ್ ಹ್ಮ್ ಹ್ಮ್.
ಕೆಳಗೆ ನೆನೆಯೋದು ಮುಖ್ಯ ಅಲ್ಲ, ಇದು ಎಷ್ಟು ಬೇಕು ಅಷ್ಟೇ ನೀರು ಬಿಡೋದು, ಮಿತವಾಗಿ ನೀರು ಬಿಡ್ಬೋದು.
ಓಕೆ.
ಡ್ರಿಪ್ನಾಗೆ ನೀರು ಕಡಿಮೆ ತಗೊಳ್ತದೆ, ಬಟ್ ಎಲ್ಲ ನೆಲ ಕವರ್ ಆಗಲ್ಲ ಡ್ರಿಪ್ಪಲ್ಲಿ.
ಹಾ ಹಾ, ಡ್ರಿಪ್ಪಲ್ಲಿ.
ಇದು ಎಲ್ಲ ಕಡೆ ಕವರ್, ಒಂದು ಇಂಚುನು ಬಿಡ್ದಂಗೆ ಕವರ್ ಆಗುತ್ತೆ ಸರ್ ನೀರು.
ಓಕೆ.
ಅದು ತೇವಕ್ಕೆ ಸರ್ನ ಕೊಳಿತತೆ, ಜೊತೆಗೆ ಕಳೀತತೆ.
ಹ್ಮ್ ಹ್ಮ್. ಬೇಗ. ಓಕೆ.
ಅದರಿಂದ ಇದು ಚೆನ್ನಾಗಿ ಅಂತ ಮಾಡಿದ್ವಿ ಸರ್.
ಅಣ್ಣಾರ್, ಈಗ ಪ್ರೆಸೆಂಟ್ ಈಗ ಬೇಸಿಗೆ, ಈಗ ನೀರು ಎಷ್ಟು ದಿವಸಕ್ಕೆ ಒಂದ್ಸರಿ ಕೊಡ್ತಾ ಇದ್ರ?
ಸರ್ ನಮ್ಮದು ಭೂಮಿ ತೇವ ಆರಲ್ಲ ಬೇಗ, ವಾರಕ್ಕೊಂದ್ಸರಿ ಕೊಡ್ತೀವಿ, ಸಾಕಾಗತ್ತೆ ನಮಗೆ.
ಹಾ ಹಾ. ವಾರಕ್ಕೊಂದ್ಸರಿ ಕೊಟ್ರೆ ಸಾಕಾಗುತ್ತೆ. ಹಾ.
ನಮ್ಮ ನೆಲ ಏನು ಸರ್, ಇದು ಅಂಟು ನೆಲ, ನೀರು ಭೂಮಿ ನೋಡಿ ಸರ್ ಈಗ.
ಹ್ಮ್ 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 ಹೌದೌದು, ಹಸಿ ಇದೆ.
ಹಾಂ, ಹಸಿ ಇದೆ ಸರ್.
ಹ್ಮ್ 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 ಹ್ಮ್.
ಹಿಂಗೆ ಉಂಡೆ ಆದರೂ ಸಾಕು ಸರ್, ನಾವು ಈ ಥರ ಮಣ್ಣು ಉಂಡೆ ಆದರೆ ಸಾಕು.
ಓಕೆ.
ವಾರಕ್ಕೊಂದ್ಸರಿ ಕೊಡ್ತೀವಿ ಸರ್.
ವಾರಕ್ಕೊಂದ್ಸರಿ ಕೊಟ್ರೆ ಸಾಕಾಗುತ್ತೆ.
ಹಾಂ, ಅದು ಒನ್ ಟೈಮ್ 4 ಗಂಟೆ
ಅಂದ್ರೆ ಈ ಜೀವಾಮೃತ ಕೊಟ್ಟು ಈ ತರ natural farming ಮಾಡೋದ್ರಿಂದ ನೀರನ್ನು ಕಡಿಮೆ ಬಳಸ್ಬೋದು, ಮಿತವಾಗಿ ಕೊಡ್ಬೋದು.
ಮಿತವಾಗಿ ಕೊಡ್ಬೋದು ಸರ್, ಮಿತವಾಗಿ ಕೊಡ್ಬೋದು.
ಹ್ಮ್ ಹ್ಮ್. ಓಕೆ.
ಹಾಕಿದ್ವಿ ಸಾವಯವ ಇದಕ್ಕೆ ಎಲ್ಲ ಏನು ಏಕದಳನ ಹಾಕಿದ್ವಿ, ಮೆಕ್ಕೆಜೋಳ ಎಲ್ಲನೂ ಇದೆ.
ಹಾ, ಓಕೆ. ಹಾ ಹಾ ಹಾ. ಇದು ಮೆಕ್ಕೆಜೋಳ ನೀವೇ ಹಾಕಿರೋದಾ?
ಹ್ಞೂ ಸರ್, ನಾವೇ ಹಾಕಿರೋದು.
ಓಕೆ. ಸ್ನೇಹಿತರ, ಇದು ಭೂಮಿ ಫಲವತ್ತತೆ ಮಾಡ್ಲಿಕ್ಕೆ ನಮ್ಗೆ ಉದಾಹರಣೆಗೆ NPK, nitrogen, phosphorus, potash ಯಾವ್ದನ್ನು ಎಲ್ಲ ಒಂದರಲ್ಲೇ ಸಿಗಲ್ಲ. ಸೊ ಬೇರೆ ಬೇರೆ ಬೆಳೆಗಳು ಇರ್ಬೇಕು ಅಂತ ಹೇಳ್ಬಿಟ್ಟು ದ್ವಿದಳ ಧಾನ್ಯ, ಏಕದಳ ಧಾನ್ಯ, ಆಮೇಲೆ ಬಳ್ಳಿ ಜಾತಿ ಗಿಡ ಎಲ್ಲ ಮಿಕ್ಸ್ ಇರ್ಬೇಕು ಅಂತ ಹೇಳ್ಬಿಟ್ಟು ನೋಡ್ದಂಗೆ ನೋಡ್ರಿ, ಅಳಸಂದೆ ಹಾಕಿದ್ದಾರೆ, ವೆಲ್ವೆಟ್ ಬೀನ್ಸ್ ಹಾಕಿದ್ದಾರೆ. ಹಿಂಗೆ ಹೊಲ ತುಂಬಾ ಎಲ್ಲ ಎಲ್ ಬೇಕಲ್ಲಿ ಬಳ್ಳಿಗಳು ಆ ತರ ಈ ತರ ಎಲ್ಲಾ ಬೆಳೆಗಳು ಅದಾಗಿ ಅದು ಹುಟ್ಟಿರೋದು ನೈಸರ್ಗಿಕವಾಗಿದ್ದಾವೆ.
ಅದೇಟಿಗೆ ಅದೇ ಹುಟ್ಟಿರೋವು ಬೇಕಾದಷ್ಟು ಇದ್ದಾವೆ. ಈಗ ಈ ಸಾವಯವ ಇದು ಕಾಡಿನಲ್ಲಿ ಹುಟ್ಟೋದು ಮಡಿಕೆ ಹೆಸರು ಅಂತ ಬರ್ತದೆ, ಸಣ್ಣ ಕಾಯ್ದು, ಅದು ಅದೇಟಿಗೆ ಅದೇ ಹುಟ್ಟುತ್ತೆ, ನಾವು ಹಾಕೋದೇ ಬೇಕಿಲ್ಲ.
ಹ್ಮ್ ಹ್ಮ್ ಹ್ಮ್. ಹೌದೌದು. ಓಕೆ ಓಕೆ.
ಅದು ದ್ವಿದಳ ಜಾತಿ ಸೇರುತ್ತೆ, ಆ ಥರನೂ ಇದೆ.
ಹಾ ಹಾ ಹಾ. ಓಕೆ ಅಣ್ಣಾರ, ಈಗ ಹೊಸ್ದಾಗೆ ಇದನ್ನ ಏನಾರ ಸಾವಯವ ಕೃಷಿ ಮಾಡ್ತೀವಿ ಅಂದ್ರೆ ಬರೀ ಜೀವಾಮೃತ ಹಾಕಿದ ತಕ್ಷಣ ಆಗ್ಬಿಡುತ್ತಾ?
ಇಲ್ಲ ಸರ್, ಸಾಧ್ಯ ಇಲ್ಲ ಸರ್.
ಹಾ ಹಾ.
ಫಸ್ಟು ನಾವು ಪ್ರಿಪೇರ್ ಮಾಡ್ಬೇಕು, ಭೂಮಿನ ಫಲವತ್ತತೆ ಮಾಡಬೇಕು. ಖಾಲಿ ಇದ್ದಾಗಲೇ ಏನೋ ಹೊರಗಡೆಯಿಂದ ಸ್ವಲ್ಪ ಭೂಮಿ ಸುಮಾರಿದ್ರೆ ಮಣ್ಣು ಹೊಡಿಬೋದು, ದನಿ ಗೊಬ್ಬರ ಹೊಡಿಬೋದು.
ಓಕೆ. ಹಾ. ಹ್ಮ್ ಹ್ಮ್
ಈ ಫಸ್ಟು ಫಿಲಪ್ ಮಾಡಬೇಕು.
ಹ್ಮ್ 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 ಹ್ಮ್.
ಮಾಡಿದಾದ್ಮೇಲೆ ಇದನ್ನ ಮಾಡಿದ್ರೆ ಅನುಕೂಲ ಆಗುತ್ತೆ ಸರ್. ಬರೇ ನೆಲಕ್ಕೆ ಸಾಧ್ಯನೇ ಇಲ್ಲ, ಮಾಡಲೂಬಾರ್ದು, ಕೈ ಸುಟ್ಕೊಂಡಂಗಾಗತ್ತೆ.
ಹಾ. ಸ್ನೇಹಿತರೆ, ಏನ್ ಹೇಳ್ತಿದಾರೆ ಅಂದ್ರೆ ನೀವು ಬರೀ ಜೀವಾಮೃತ ಹಾಕಿದ ತಕ್ಷಣ ಸಾವಯವ ಕೃಷಿ ಆಗಲ್ಲ, ಭೂಮಿ ಫಲವತ್ತತೆ ಆಗಲ್ಲ. ಜೀವಾಮೃತ ಹಾಕಿದ್ಮೇಲೆ ನಿಮ್ಮ ಕೃಷಿ ಜಮೀನಲ್ಲಿ ಜೀವಾಮೃತ ಹಾಕುವಾಗ ತೇವಾಂಶ ಇರಬೇಕು ಮೇಯ್ನು. ಅದ್ರ ಜೊತೆಗೆ ಆ ಜೀವಾಮೃತಕ್ಕೆ ಆಹಾರಕ್ಕೆ ಏನಪ್ಪಾ ಅಂತಂದ್ರೆ ನಿಮ್ಮ ಹೊಲದಲ್ಲಿ ಸಜೀವ ಇದು ಮುಚ್ಚಿಗೆನಾರು ಇರ್ಬೇಕು. ಇಲ್ಲ ಅಂತಂದ್ರೆ ಇದು ಏನು ವೇಸ್ಟೇಜ್ ಇದೆ, Organic ವೇಸ್ಟೇಜ್ ಇದೆ, ಆ ತರನಾರು ಇರ್ಬೇಕು.
ನೆರಳು ನೆರಳು ಬೇಕು ಸರ್. ಯಾಕೋ
ನೆರಳು ಬೇಕು ಮತ್ತೆ ಅದಕ್ಕೆ ಆಹಾರ ಬೇಕು.
ಹೌದೌದು.
ಇವೆಲ್ಲ ಇಟ್ಕೊಂಡ್ ಮಾಡ್ಬೇಕು. ಇದು ಸಡನ್ ಆಗಿ ಇವತ್ತು ಹಾಕಿ ನಾಳೆ ರಿಸಲ್ಟ್ ಬರಲ್ಲ.
ಹಾಂ, ಇಲ್ಲ ಸರ್, ಅದು ಬರಲ್ಲ, ಸಾಧ್ಯನೇ ಇಲ್ಲ ಸರ್.
ಹಾ ಹಾ, ಇದು ನಿಧಾನ ಪ್ರೋಸೆಸ್ ಆಗುತ್ತೆ.
ಹಂತ ಹಂತವಾಗಿ ನಾವು ಸ್ವಲ್ಪ ಫಿಲಪ್ ಮಾಡ್ಕೊಂತ ಅಂತ ಬಂದ ಒಂದು 2-3 ವರ್ಷಕ್ಕೆ ಪಿಕಪ್ ಆಗುತ್ತೆ ಸರ್.
ಹೌದು, ಪಿಕಪ್ ಆಗುತ್ತೆ.
ಸಡನ್ನಾಗಿ ಆಗಲ್ಲ ಸರ್.
ಹಾ, ಓಕೆ.
ಯಾರೇ ಮಾಡ್ಲಿ ಇದ್ರದ್ದು ಸ್ವಲ್ಪ ಸಂಪೂರ್ಣ ಜ್ಞಾನ ತಗೊಂಡು ಮಾಡೋದು ಒಳ್ಳೇದು.
ಒಳ್ಳೆಯದು ಒಳ್ಳೆಯದು.
ಬರೀ ಜೀವಾಮೃತ ಹಾಕಿ ನೀನ್ ಎಲ್ಲ ಕೆಮಿಕಲ್ ನಿಲ್ಲಿಸ್ಬಿಟ್ಟು ಜೀವಾಮೃತ ಹಾಕ್ದೆ ನಾಳೆಯಿಂದ ಅಂತಂದ್ರೆ ಆಗಲ್ಲ.
ಅವರು ಇಲ್ಲ ಇಲ್ಲ ಸರ್. ಆಮೇಲೆ ಇದು ನೋಡಿ ಸರ್, ಪೊಟ್ಯಾಶ್ ಬೇಕು ಅಂತ ಹೇಳ್ತಾರೆ. ಈ ಬಾಳೆಗೊನೆ ಕಡಿತೀವಿ, ಆ ದಿಂಡೆಲ್ಲ ತೆಗೆದು ನಾವು ಇದ್ರಾಗೆಲ್ಲ ಹಾಕ್ತೀವಿ, ಡ್ರಮ್ಮಲ್ಲಿ ನೀರನ್ನೆಲ್ಲ ಹಾಕಿ ಕೊಳಸಿ ಬಿಡ್ತೀವಿ.
ಹ್ಮ್ ಹ್ಮ್ ಹಾ ಹಾ ಓಕೆ.
ಅದು ಪೊಟ್ಯಾಶ್ ಭಾಳ ಪೊಟ್ಯಾಶ್ ಗಣಿ ಅಂತ ಅದು.
ಹಾ ಹಾ
ಆ ಬಾಳೆ ದಿಂಡಿಂದ ಏನೈತೆ ಗೊನೆ ಕಡ್ಕೊಂಡ್ಮೇಲೆ ಅದನ್ನು ತೆಗೆದು ಡ್ರಮ್ಮಲ್ಲಿ ಹಾಕಿ ಬಿಡ್ತೀವಿ.
ಹಾ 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 ಓಕೆ.
ಎಲ್ಲ ಮಾಡ್ತಾಯಿದ್ವಿ ಸರ್.
ಸ್ನೇಹಿತರೆ ನೋಡ್ರಿ, ಇಲ್ಲಿ ಅಳಸಂದೆ ಕಾಯಿ ಇದೆ. ಅಳಸಂದೆ ಬಳ್ಳಿ ಹಿಂಗೆ ಬಂದಾಗ ಕಿತ್ಕೊಂಡು ತಿನ್ಬೇಕು ಅನ್ಸಿದ್ರೆ ಅದು ಇಲ್ಲ. ಇದು ಏನಾಗುತ್ತೆ ಅಂದರೆ, ಈಗ ಒಂದು ಗಿಡದಿಂದ ಕನಿಷ್ಠ 150 ಬೀಜ ಆಗ್ತವೆ. ಇದನ್ನು ಇವ್ರು ಕೀಳಲ್ಲ. ಸೊ ಇದು ನೆಕ್ಸ್ಟ್ ಒಣಗಿದ ಮೇಲೆ ಇಲ್ಲೇ ಹೊಲ ತುಂಬ ಸಿಡಿಯುತ್ತೆ, ಅದೇ ನೆಕ್ಸ್ಟ್ ಅದೇ ಅದೇ ಬೆಳ್ಕೊಳ್ಳುತ್ತೆ, ಅದೇ ಗೊಬ್ಬರ ಆಗ್ತಾ ಇರುತ್ತೆ. ಈ ಥರ ನಡೆಯುತ್ತೆ. ಸ್ನೇಹಿತರೆ, ಇಲ್ಲೊಂದು ಒಂಬಳೆ ಹೊಡೆದಿದೆ ನೋಡ್ರಿ, ತೋರಿಸ್ತೀನಿ ಸ್ನೇಹಿತರೆ. ಕರೆಕ್ಟಾಗಿ ನನ್ನ ಸೊಂಟಕ್ಕೂ ಇಲ್ಲ. ಹಾಂ ನೋಡ್ರಿ, ಭೂಮಿಯಿಂದ ಕರೆಕ್ಟಾಗಿ ನಾನು ನಿಂತ್ಕೊಂಡೇ ಮುಟ್ತಾ ಇದ್ದೀನಿ. ಇಷ್ಟು ಬೇಗ ಒಂಬಳೆ ಹೊಡೆದಿದೆ. ಮತ್ತಿದರಲ್ಲಿ ಇದು ಒಣಗಲ್ಲ, ಕಾಯಿ ಕಟ್ಟುತ್ತೆ ಇದು ಈ ಸರಿ. ಇಲ್ಲಿ ನೋಡ್ರಿ, ಇದು ಸ್ವಲ್ಪನಾರು ಕಾಯಿ ಕೊಡುತ್ತೆ. ನೀವು ಹೊಲ ತುಂಬ ನೋಡ್ಬೋದು, ಹೊಲ ತುಂಬ ಕಳೆ ಬೆಳೆ ಏನಿದೆ ಅದು ಹಂಗೆ ಬಿಟ್ಟಿದ್ದಾರೆ. ಅವರು ಹೇಳಿರೋ ಪ್ರಕಾರ ಅದನ್ನು ಏನು ಹೊಲದಲ್ಲಿ ಕೆಲಸ ಇದ್ದಾಗ ಮಾತ್ರ ಅಡಿಕೆ ಕೀಳುವಾಗ ಏನಾದ್ರು ಇದ್ದರೆ ಸ್ನೇಹಿತರೆ, ಇದ್ರ ಬ್ರಷ್ ಕಟ್ರಲ್ಲಿ ಹೊಡ್ಕೊಂತ, ಬ್ರಷ್ ಕಟ್ರು ಅಥವಾ ವೀಡ್ ಕಟ್ರಲ್ಲಿ ಮೆಕ್ಕೆಜೋಳ ಕಾಣ್ತಿದೆ.
ಬ್ರಷ್ ಕಟ್ರು.
ಮೆಕ್ಕೆಜೋಳ ಏನಕ್ಕೆ ಹಾಕಿದ್ದಾರೆ ಅಂತಂದರೆ, ಹೊಲದಲ್ಲಿ ಬರೀ ದ್ವಿದಳ ಧಾನ್ಯ ಇರಬಾರ್ದು, ಅದ್ರ ಜೊತೆಗೆ ಏಕದಳ ಧಾನ್ಯನೂ ಇರಬೇಕು ಅಂತ ಹೇಳ್ಬಿಟ್ಟು ಇದನ್ನು ಮೆಕ್ಕೆಜೋಳ ಹಾಕೊಂಡಿದ್ದಾರೆ ಸ್ನೇಹಿತರೆ. ಈ ಹೊಲದಲ್ಲಿ ಓಡಾಡಿರೋ ಸ್ನೇಹಿತರೆ, ನಾವು ಕೆಲವೊಂದು ವಿಡಿಯೋದಲ್ಲಿ ಹೇಳ್ತಿರ್ತೀವಿ, ಹೊಲ ಸ್ಮೂತ್ ಆಗಿದೆ, ಸ್ಪಂಜಿ ಮೇಲೆ ಓಡಾಡ್ದಂಗೆ ಆಗುತ್ತೆ ಅಂತ ಹೇಳ್ಬಿಟ್ಟು. ನಿಜವಾಗ್ಲೂ ನೀವು, ನಾನು ಚಪ್ಪಲಿ ಹಾಕೊಂಡು ಓಡಾಡ್ತೇನೆ, ಚಪ್ಪಲಿಯಲ್ಲೇ ಆ ಸ್ಪಂಜಿನ ಫೀಲ್ ಕೊಡುತ್ತೆ. ನೀವು ಚಪ್ಪಲಿ ಬಿಟ್ಟು ಓಡಾಡಿದ್ರೆ ಸೇಮ್ ಹಾಸಿಗೆ ಮೇಲೆ ಇದ್ದಂಗಿದೆ ಸ್ನೇಹಿತರೆ. ಸುಮ್ಮನೆ ವಿಡಿಯೋದಲ್ಲಿ ಹೇಳೋದಂತಲ್ಲ, ನಾನು ಕೆಲವೊಂದು ವಿಡಿಯೋದಲ್ಲಿ ನೋಡಿದ್ದೆ, Organic ಫಾರ್ಮರ್ಗಳು ಹೇಳ್ಬೇಕಾದ್ರೆ ಹೊಲ ಸ್ಮೂತ್ ಆಗುತ್ತೆ, ಸ್ಪಂಜ್ ಇದ್ದಂಗೆ ಇರುತ್ತೆ ಅಂತ ಹೇಳ್ಬಿಟ್ಟು. ಸೇಮ್ ಸ್ಪಂಜಿ ಮೇಲೆ ಓಡಾಡ್ದಂಗೆ ಆಗ್ತೈತೆ. ಅಂದರೆ ಭೂಮಿಯಲ್ಲಿ ಅಷ್ಟು ಸೂಕ್ಷ್ಮಾಣು ಜೀವಿಗಳದ್ದು ಕೆಲಸ ನಡೀತಾ ಇದೆ ಅಂತ. ಜೀವಾಮೃತ ಕೊಡ್ತಿರೋದು ಇಷ್ಟಕ್ಕೊಂದು ತ್ಯಾಜ್ಯ ಇದ್ದಾಗ ಅದ್ರ ಪಾಡಿಗೆ ಅದು ಕೆಲಸ ಮಾಡ್ತಾ ಇರುತ್ತೆ ಸ್ನೇಹಿತರೆ. ನೋಡಿ, ಅಳಸಂದೆ ಬಳ್ಳಿ ಹಾಕಿದ್ದಾರೆ, ಅಲ್ಲಲ್ಲೇ ಉಗ್ಗಿದ್ದಾರೆ. ಇದೆಲ್ಲ ಅಳಸಂದೆ ಬಳ್ಳಿನೇ.
ಆಮೇಲೆ ಅಲ್ಲದಲ್ಲೇ ಬಾಳೆನೂ ಇದಾವೆ ಸರ್, ಬಾಳೆಗೊನೆ ಸಿಗ್ತವೆ ಸರ್. ರೈತ ಅಂದಮೇಲೆ ಎಲ್ಲವನ್ನೂ ಬೆಳ್ಕೋಬೇಕು ಸರ್.
ಹ್ಞೂ
ನಾವು ಹೊರಗಡೆಯಿಂದ ತರೋದು, ನಾವು ಜೀವನ ಮಾಡ್ಬೇಕಂತ ಹೋಗ್ತಾ ಹೋದರೆ ಜೀವನ ನಡೀತದೆ ಸರ್. ನಾವು ಹನ್ನೊಂದು ಎಲ್ಲ ಹೊರಗಡೆಯಿಂದ ತಂದಾಕಿ ನಾವು ಹೈಟೆಕ್ ಜೀವನ ಮಾಡ್ಬೇಕಂದ್ರೆ ವ್ಯವಸಾಯದಲ್ಲಿ ಕಷ್ಟ ಐತೆ.
ಹ್ಞೂ ಹೌದೌದು. ನೋಡಿ ಸ್ನೇಹಿತರೆ, ಇದು ಒಣಗಿದೆ, ಇದು ಸಿಡಿಯುತ್ತೆ ಇನ್ನೊಂದು ವಾರದಲ್ಲಿ. ಅದ್ರ ಪಾಡಿಗೆ ಅದು ಸಿಡಿಯುತ್ತೆ, ಹೊಲ ತುಂಬ ಸ್ಪ್ರೆಡ್ ಆಗುತ್ತೆ. ನೆಕ್ಸ್ಟ್ ತೇವಾಂಶ ಸಿಕ್ಕ ತಕ್ಷಣ ಅದ್ರದ್ದೇನು ಮೊಳಕೆ ಹೊಡೆಯೋ ಅಂತ ಇರುತ್ತೆ, ಮತ್ತೆ ಒಳಗೆ ಮೊಳಕೆ ಹೊಡೆಯುತ್ತೆ, ಮತ್ತೆ ಬಿಡುತ್ತೆ. ಸ್ನೇಹಿತರೆ ನೋಡ್ರಿ, ಆ ಗಿಡದಲ್ಲಿ ಹೊಟ್ಟೆ ಕಾಣ್ತಾ ಇದೆ, ಎಷ್ಟು ದಪ್ಪ ಹೊಟ್ಟೆ ಆಗಿದೆ ಅಂತ ಹೇಳ್ಬಿಟ್ಟು. ಅಣ್ಣವರು ಜೀವಾಮೃತ ಕೊಡ್ತಾ ಇದ್ದಾರೆ, ಅದ್ರ ಜೊತೆಗೆ Organic ಗೊಬ್ಬರ ಅಂದರೆ ಯಾವ್ದಾದ್ರು ತಿಪ್ಪೆ ಗೊಬ್ಬರ ಆಗಿರ್ಬೋದು, ಕೋಳಿ ಗೊಬ್ಬರ ಆಗಿರ್ಬೋದು, ಈ ಥರದ್ದೇನಾದರೂ ಅವ್ರಿಗೆ ಅನುಕೂಲ ಇದ್ದಾಗ ಸಿಕ್ಕಾಗ ಹೊಡಿತಾರೆ.
ಹೌದು
ಒಂಬಳೆ ನೋಡ್ಬೋದು ನಿಮಗೆ, ನಾನು ಜಸ್ಟ್ ಕೈಯಲ್ಲಿ ಹಿಡ್ಕೊಂಡಿದ್ದೀನಿ, ಆ ಲೆವೆಲ್ಗೆ ಒಂಬಳೆ ಹೊಡೆದಿದೆ ನೋಡ್ರಿ ಸ್ನೇಹಿತರೆ ಇದು.
ಒಂದೊಂದ್ಸರಿ ಇವರು ಕೈಯಲ್ಲೇ ಒಯ್ತಾರೆ ಸ್ನೇಹಿತರೆ. ಇಲ್ಲಿ ರೆಡಿ ಮಾಡ್ಕೊಂಡ್ರೆ ಅಲ್ಲಿ ಇಟ್ಟಿದೆ ನೋಡ್ರಿ ಡ್ರಮ್, ಇಲ್ಲಿ ಏನಾದ್ರು ರೆಡಿ ಮಾಡ್ಕೊಂಡ್ರೆ ಹಂಗೆ ಕೈಯಲ್ಲೇ ಒಯ್ತಾರೆ ಜೀವಾಮೃತನ.
ನೋಡಿ ಸರ್, ಕರ್ಕೆನೂ ಇದೆ.
ಕರ್ಕೆನೋ ಇದೆ, ಅದ್ರ ಪಾಡಿಗೆ ಅದಿರುತ್ತೆ.
ಹಾಂ, ಏನು ಬಿಡುತ್ತೆ ಬಿಡ್ರಿ, ಅದು
ಸ್ನೇಹಿತರೆ, ನಾವು ಒಂದ್ಸರಿ ಕರ್ಕೆ ಕರ್ಕೆ ಅಂತ ಸಮಸ್ಯೆ ಅನ್ಕೊಂತಿರ್ತೀವಿ. ಗಿಡ ಒಂದು 3 ವರ್ಷ ಆಗಿ ದೊಡ್ಡದಾದ್ಮೇಲೆ ತೊಂದರೆ ಇಲ್ಲ ನೋಡ್ರಿ.
ತೊಂದರೆ ಇಲ್ಲ.
ಗಿಡ ನೋಡಿಬಿಟ್ರೆ ನಿಮಗೆ ಗೊತ್ತಾಗ್ಬಿಡುತ್ತೆ.
ಅಲ್ಲ, ಒಂದು 4 ವರ್ಷ ಮೇಂಟೈನ್ ಮಾಡ್ಬೇಕು ಸರ್, ಅದಾದಮೇಲೆ ಪರವಾಗಿಲ್ಲ ಸರ್. ನಾವು ಮಕ್ಕಳನ್ನ ಹೆಂಗೆ ಮಿಡ್ಲ್ ಸ್ಕೂಲ್ವರೆಗೆ ಮಾಡಿ PUCಗೆ ಹೋದ್ಮೇಲೆ ಅವ್ರವ್ರ ಇದು ಮಾಡ್ಕೊಂತಾರೋ ಆ ಥರ ಇದು ಒಂದು ಸ್ಟೇಜ್ ಸರ್.
ಹಾಂ ಹಾಂ
5 ವರ್ಷ ತನಕ ಸ್ವಲ್ಪ ಮೇಂಟೈನ್ ಮಾಡ್ಬೇಕಿಲ್ಲ ಅಂತಲ್ಲ.
ಹಾಂ ಹಾಂ ಹಾಂ
5 ವರ್ಷ ಆದಮೇಲೆ ನೀವು ಏನೇ ಕಳೆ ಬೀಳಲಿ ಏನೇ ಬೀಳಲಿ ತೊಂದರೆ ಆಗಲ್ಲ.
ಓಕೆ ಓಕೆ
ಅದಕ್ಕಿಂತ ಮುಂಚೆ ಅವ್ರು ಇಟ್ಟು 1 ವರ್ಷ 2 ವರ್ಷದಾಗೆ ಈ ಥರ ಮಾಡ್ಕೊಂಡ್ರೆ ನಡೆಯಲ್ಲ.
ಹ್ಞೂ ಹ್ಞೂ ಹ್ಞೂ
ಸಹಜವಾಗಿ ಅವಾಗೆಲ್ಲ ಸ್ವಲ್ಪ ಮೇಂಟೈನ್ ಮಾಡಿ ಕ್ಲೀನ್ ಮಾಡ್ಕೊಂಡು ಗೊಬ್ಬರ ಗೂಡು ಹಾಕ್ಕೊಂಡು ಈ ಥರ ಮಾಡ್ಕೊಂಡ್ರೆ ತೊಂದರೆ ಇಲ್ಲ ಸರ್.
ಹ್ಞೂ ಹ್ಞೂ. ಅಣ್ಣ, ಇದು ಕಪ್ಪು ಭೂಮಿ ಅಲ್ಲ?
ಹೌದು ಸರ್, ಕಪ್ಪು ಭೂಮಿ, ಕಪ್ಪು ಭೂಮಿ ಥರ ಕೆಂಪು ಭೂಮಿ ಸರ್ ಇದು. ಅಂದರೆ ನೀರು ಹಿಡಿಯಂಥ ಎರೆಭೂಮಿ ಗುಣ, ಕಲರ್ ಕೆಂಪು ಸರ್.
ಓಕೆ. ಹಾಂ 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 ಓಕೆ. ಈ ವೇಜನ ಎಷ್ಟು ಅದಾವಣ್ಣ ಇಲ್ಲ ಅಡಿಕೆ ಗಿಡ?
ಸರ್ 2000 ಇದಾವೆ ಇವು. ಹಾಂ ಸರ್.
2000 ಇದಾವೆ. ಅಲ್ಲ, ಗೋಟು ಗೋಟು ಅಡಿಕೆ ಗೋಟು.
ಗೋಟು ಸರ್ ಇದು ಸರ್ ಈ ಕಡೆ ಭೀಮ ಸಮುದ್ರದಿಂದ
ಹಾಂ, ಮುಂದಕ್ಕ
ಇದು ಸರ್ ಗೊಡಬನಾಳು, ಗೊಡಬನಾಳು ಸರ್.
ಗೊಡಬ್ನಾಳು. ಹಾಂ ಓಕೆ. ಈ ಕಡೆ ಜಾನ್ಕೊಂಡ.
ಹಾಂ ಅದೇ ಸರ್, ಈ ಕಡೆ ಚಿತ್ರಳ್ಳಿ ಗೊಡಬನಾಳು ಆ ಕಡೆ ಅಲ್ಲಿದ್ದ ತಂದಿದ್ದೀವಿ ಸರ್,
ಹ್ಞೂ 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 ಹ್ಞೂ
ಗಿಡನೇ ತಂದಿದ್ದೀವಿ ಸರ್.
ಹ್ಞೂ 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 ಹ್ಞೂ. ಸ್ನೇಹಿತರೆ ನೋಡ್ರಿ, ಈಗ ಅಳಸಂದೆ ಬಳ್ಳಿ ಹಾಕಿದ್ರೆ ನಮಗೆ ಮನೆ ಬೇಕಂದ್ರೆ ಮನೆ ಬೇಕಾದಷ್ಟು ವಿಷಮುಕ್ತವಾಗಿ ನಿಮಗೆ ಹಸಿ ಕಾಯಿಯೂ ಸಿಗ್ತವೆ ತಿನ್ನಲಿಕ್ಕೆ.
ಹೌದು.
ನಿಮಗೆ ಕೆಲವೊಂದು ಪೋಷಕಾಂಶಗಳು ಯಾವ್ದು ಸಿಗಲ್ವೋ ಅದು ಹಸಿ ಕಾಯಲ್ಲಿ ಸಿಗುತ್ತೆ. ಮನೆ ಬೇಕಾದ್ರೆ ನಿಮಗೆ ಒಣಕಾಯಿ ಕಿತ್ಕೋಬೋದು, ಮನೆಗೆ ಎಷ್ಟು ಬೇಕಷ್ಟು. ಹಾಗೆ ಹಸಿರಲ್ಲೇ ಗೊಬ್ಬರನೂ ಆಗುತ್ತೆ, ನಮಗೆ ಭೂಮಿಯಲ್ಲಿ ತೇವಾಂಶ ಕಾಡುತ್ತೆ, ಕಾಪಾಡುತ್ತೆ. ಸ್ನೇಹಿತರೆ, ಈ ಥರ ಇದ್ದಾಗ ನೀವು ಸ್ಪ್ರಿಂಕ್ಲರ್ ನೀರು ಕೊಟ್ಟಾಗ ಒಂದು ಸರಿ ನೀರು ಕೊಟ್ಟರೆ ಅಂದರೆ ಕನಿಷ್ಠ ಒಂದು ವಾರ ನೀರು ಕೊಡೋದೇ ಬೇಕಲ್ಲ, ಒಂದು ವಾರ ಬಿಟ್ಬಿಟ್ಟು ಇನ್ನೂ 2 ದಿವಸ ಹೆಚ್ಚು ಕಮ್ಮಿ ಆದರೂ ನಡೆಯುತ್ತೆ. ಯಾಕಂದರೆ ಇವರು ಜೀವಾಮೃತ ಕೊಟ್ಬಿಟ್ಟು ಭೂಮಿಯಲ್ಲಿ ಸೂಕ್ಷ್ಮಾಣು ಜೀವಿಗಳು ಹೆಚ್ಚಾಗಿರೋದ್ರಿಂದ ಗಾಳಿ ಆಡುತ್ತೆ ಮೇಯ್ನು. ಈ ಜೀವಾಮೃತ ಕೊಡೋದ್ರಿಂದ ತುಂಬ ಉಪಯೋಗ ಇದ್ದಾವೆ. ನಾವು ಸುಮ್ಮನೆ ಜಸ್ಟ್ ಮೇಯ್ನು ಅಥವಾ ನಮಗೆ ಈ ಟೈಮಲ್ಲಿ ನೆನಪಾಗಿದ್ದಷ್ಟೇ ಮಾತಾಡಿದ್ದೀವಿ. ಈ ಸಾವಯವ ಕೃಷಿಯಲ್ಲಿ ಈ ಟೈಮಲ್ಲಿ ನಮಗೆ ಏನು ನೆನಪಾಗುತ್ತೆ ಅಷ್ಟೇ ಅಷ್ಟೇ ಮಾತಾಡಿದ್ದೀವಿ. ತುಂಬ ಇರುತ್ತೆ ಅದ್ರ ಆಳ, ಗೊತ್ತಿಲ್ಲದಲ್ಲೇ ಸುಮ್ಮನೆ ಇಷ್ಟೇನಂತ ಹೇಳಲಿಕ್ಕಾಗಲ್ಲ. ಓಕೆ ಸ್ನೇಹಿತರೆ, ಇದು ಶಿವರುದ್ರಪ್ಪಣ್ಣವ್ರದ್ದು ನೀವು ಜೀವಾಮೃತ ಮಾಡ್ತಿರೋ ಇದನ್ನ ನೋಡಿದ್ರೆ, ಅಲ್ಲಿಂದ ಇಲ್ಲಿ ತೋಟ ನೋಡಿದ್ರೆ, ಈ ತೋಟದ ನಾನು ಬ್ಯಾಕ್ ಗ್ರೌಂಡ್ ಅಲ್ಲಿ ವಿಡಿಯೋ ಹಾಕ್ತೇನೆ ಸ್ನೇಹಿತರೆ, ನೋಡ್ಬಿಡ್ರಿ. ಲೈವ್ ಅಲ್ಲೇ ನೋಡ್ಬಿಟ್ರಿ ಎಷ್ಟು ಕಳೆ ಇದೆ. ಇದು ಕಳೆ ಅಲ್ಲ, ಕಳೆ, ಹೊಲಕ್ಕೆ ಕಳೆ, ಇದರಿಂದನೇ ಬೆಳೆ.
ಬೆಳೆ. ಹಾಂ, ಕಳೆ ಕಳೆ ಕಳೆ.
ನಮ್ಮ ಮುಖದಲ್ಲಿ ಏನ್ ಕಳೆ ಅಂತೀವ ಆ ಕಳೆ, ಇದು ಹೊಲಕ್ಕೆ ಕಳೆ.
ಹಾಂ, ಆ ಥರ ಆ ಥರ.
ಆಮೇಲೆ ಅಡಿಕೆ ಗಿಡಗಳದ್ದು ಆರೋಗ್ಯ ನೋಡಿಬಿಡ್ರಿ ಯಾವ ಸ್ಥಿತಿಯಲ್ಲಿ ಇದೆ ಅಂತ ಹೇಳ್ಬಿಟ್ಟು. ಇಷ್ಟ ತನಕ ಶಿವರುದ್ರಪ್ಪಣ್ಣವರು ಇವ್ರದ್ದು JN ಕೋಟೆ, ಚಿತ್ರದುರ್ಗದಿಂದ 18 ಕಿಲೋಮೀಟರ್ ಆಗುತ್ತೆ. ಶಿವರುದ್ರಪ್ಪಣ್ಣವರು ಇಷ್ಟ ತನಕ ನಮಗೆ ಈ ಜೀವಾಮೃತ ಮತ್ತೆ ಅಡಿಕೆ ತೋಟ, ಈ ಮುಚ್ಚಿಗೆ ಇದ್ರ ಬಗ್ಗೆ ಉತ್ತಮವಾದ ಮಾಹಿತಿ ಕೊಟ್ಟಿದ್ರೆ. ನಮಸ್ಕಾರ ಅಣ್ಣರೇ.
ನಮಸ್ತೆ ಸರ್.